ಎಂಚ ಸಂತೋಷನ ಕೆರೆ ಆಂಡ್
ಇನ್ನೊಂಜಿ ಇರುವ ವರ್ಷದಿಂಚ ಎಂಕ್ಲೆ ಮೂಲು ಕೋರೆ ಮನ್ಸಿತ್ತ ಕೋರೆ ಮನ್ಸಿತ್ತ ಕೋರೆ ಅಪ್ಪ ಕೈಟ್ ಕಲ್ಲು ಹಾಕೊಂತೀನಿ. ಕಾಲಕ್ರಮೇಣ ಇರುವ ವರ್ಷ ಈತ ಮಲ್ಲ ಗುಂಡಿ ಅಂದ್ ಗುಂಡಿ ಆದ ಐಬಕ್ಕ ಎಂಕ್ಲೆಗ್ಲ ಒಂಜಿ ಮೂಲೊಂಜಿ ಪತ್ತು ಪದಿನೈದು ಎಕರೆ ಜಾಗೆಡ್ ಕೃಷಿ ಉಂಡು ಎನ್ನ ತೋಟ ಇರುವ ಎಕರೆ ಜಾಗೆ ಉಂಡು. ಐಟ್ ಪದಿನೈದು ಎಕರೆ ಜಾಗೆಡ್ ಕಂಗ್ ತಾರೆ ಐತ ಒಟ್ಟಿಗೆ ಮ್ಯಾಂಗೋಸ್ಟೇನ್ ಐತ ಒಟ್ಟಿಗೆ ಡ್ರ್ಯಾಗನ್ ಫ್ರೂಟು ಐತ ಒಟ್ಟಿಗೆ ಒಂಜಿ ಇರ್ನೂದು ಕಲತ ದೈ ಕುಕ್ಕು ದೈ ಬೊಕ ಡ್ರ್ಯಾಗನ್ ಫ್ರೂಟು ಡ್ರ್ಯಾಗನ್ ಫ್ರೂಟ್ ರಡ್ಡು ರಡ್ಡು ಸಾವಿರ ದೈ ಪಾಡ್ದೆ ನಾಲ್ನೂದು ಕಂಬಾಡು ರಡ್ಡು ಸಾವಿರ ದೈ ಪಾಡ್ದೆ ಆಜಿ ತಿಂಗೊಲ ಇತ್ತೇನೆ ಒಂಜಿ ದೈಟ್ ಪೂ ಪೋತುಂಡು. ಅವು ಐಕ್ ಲೈಫ್ ಐದು ವರ್ಷ ಉಂಟು ಒಂಜರೆ ವರ್ಷ ಆಪುಂಡು. ಆನ ಎನ್ನೆಟ್ ಒಂಜರೆ ಆಜಿ ತಿಂಗಳು ಒಂಜರೆ ಪೂ ಬೈದು.
ಐಕ್ ಪೂರ ನೀರು ಕೊರ್ಪುನೆಂದುವಾ?
ಇತ್ತೆ ವಿಶೇಷ ಇಂಜಿನ ಪಂಡಂಡ ನಮ್ಮ ಒಂಜಿ ಕೆರೆ ಮನ್ ಪೋಡುಂಡ ಯಥ ಲಕ್ಷ ಗಟ್ಟಲೆ ಖರ್ಚುಂಡು. ಎಂಕ್ ದಾದಂಡ ಡಬಲ್ ಲಾಭ ಕಲ್ಲುಲ ದೆತ್ತೆ ಇಡೀ ವರ್ಷದ ನೀರನ್ನು ಪೂರ ಸ್ಟಾಕ್ ಮಂತ್ ನೆಟ್ ಸ್ಟಾಕ್ಲ ಉಂಡು ಐತೊಟ್ಟಿಗೆ ಒಸರ್ಲ ಉಂಡು ಭಾರಿ ಶೋಕದ ನೀರು.
ಬೊಕ್ಕ ಕೆರೆ
ಹ್ಮ್.
ಐತ ಒಟ್ಟಿಗೆ ಸರಕಾರದ ಮೀನ್ಲ ಬಾರ್ದ
ಕೆರೆ ಮಂತ್
ಹಾ.
ಐತೊಟ್ಟಿಗೆ ಬಾತುಕೋಲ್ಲ ಉಂಡು. ಈ ನೀರು ಇರುವತ್ತ ನಾಲ್ಕು ಗಂಟೆಲ ಇಡೀ ಎನ್ನ ಪದಿನೈದು ಎಕರೆ ಜಾಗದ ಕೃಷಿಗೆ ಪೋವನುಂಡು. ದೇವರ ದಯವಿಟ್ಟು ಬರ್ಸ ಬರೋಡು ಒಂಜಿ ವರ್ಷ ಬರ್ಸ ಬರ್ತದಿಂದಲ ನಮ್ಮ ನೀರು ಆತ ಸ್ಟಾಕ್ ಉಂಟು. ಈ ಊರಿಗೂ ಒಂಜಿ ವೇಳೆ ನೀರಿನ ಸಮಸ್ಯೆ ಬರ್ತಂದಲ್ಲ ಮುಲ್ತ ನೀರು ಕೊಂಡು ಪುನಂಚಿನ ವ್ಯವಸ್ಥೆ ಮಂತದೆ.
ಶುದ್ಧ ನೀರತೆ ಬಾರಿ.
ಶುದ್ಧ ಕ್ಲಿಯರ್ ನೀರು ಓಲ ಐಕ್ ದಾಲ ಅಂದಿಜಿ ಮಣ್ಣು ಪಾಡ್ದು ದೀತಂಡು ಏರ್ಲ ಐತವಲ ಮೀಯರೆಜ್ಜಿ ಎಂಜಿನಲ್ಲ ಕಜಾವ್ ದಕ್ಕಿಯರೆಜ್ಜಿ ದಾಲೆಜ್ಜಿ ಕುಡಿಯರ ಬರ.
ಹಾ ಹಾ.
ಈ ಇರುವತ್ನಾಲ್ಕು ಸ್ಪ್ರಿಂಕ್ಲರ್ ಈ ಪಂಪು ನಡಪುಂಡು ಏಳರ ಎಚ್ ಪಿದ ಪಂಪು.
ಹ್ಮ್.
ಒಂದು ನಾಲ್ಕು ವರ್ಷದ ಕಂಗದೈಕಲು ನಾಲ್ಕು ವರ್ಷ ಕಂಗದೈಕಲು ವಿಶೇಷ ಇಂಜಿನ ಬಂಡ ಓ ಈ ಕಂಗದ ಪದ್ರಾಡು ಫಿಂಗರ್ ಉಂಟು. ಪದ್ರಾಡು ಫಿಂಗರ ಪದ್ರಾಡು ಫಿಂಗರ ಕಂಗಡ ಬರ್ಪುನಿ ಮಣ್ಣಂದ ಬಾರಿ ಮಲ್ಲ ಒಂಜಿ ಬುಲೆ ಅಂದು ಬಣ್ಣೋದು.
ಒಂಜಿ ಕಂಗಡು ಪದ್ರಾಡು ಪಿಂಗಾರ.
ಇಂದೇ ಇಂದೇ ಕಂಗು ಈ ಸೀಲೆ ಪದ್ರಾಡು ಫಿಂಗರ್ ಉಂಟು.
ಹಾ ಹಾ
ಪದ್ರಾಡು ಫಿಂಗರ ಕುಡ್ದಾತನು
ಹಾ.
ಐತ ಪದ್ರಾಡು ಫಿಂಗರ್ ಉಂಟು. ನಾನಲ್ಲ ಫಿಂಗರ ತುಲೆಗೆ ಐಡ ಹೊಟ್ಟೆ ತುಲೆಗೆ ಐತ ಉಲೈ ಫಿಂಗರ್ ಉಂಟು.
ಒವ್ವು ಅವು?
ನಮ್ಮ ವಿಶ್ವ ಬಂದು ಒಂದು ಒಂಜಿ ಹೊಸ ಬಿದೆ ಸಿ ಪಿ ಸಿ ಆರ್ ಇದ್ದುಕೊಂಡ ದೈ ಇತ್ತೆ ಮಾತ್ರ ಎನ್ಪ ಪರ್ಸೆಂಟ್ ನಾಲ್ಕನೇ ವರ್ಷದ ಫುಲ್ ಫಸಲು ಉಂಟು.
ಹಾ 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 ಹಾ
ಮಾತೆಲ್ಲ ಪಂಡೊಂದಿದ್ದಾರೆ ಕಪ್ಪು ಕಲ್ಲು ಕೋರೆದ ಬರಿಟ್ಟು ಕಪ್ಪು ಕಲ್ಲು ಕೋರೆದ ಮನ್ನದ ಎಣ್ಣೆಟ್ಟು ಕಂಗುದಯ್ಯ ಅಪ್ಪುಜಿ ಕೃಷಿ ಅಪ್ಪುಜಿ ದೇವರ ದಯಟು ಅವು ಮಾತ ಪ್ರಯತ್ನ ಬತ್ತ. ಆಂಡ ದೇವರು ಭಾರಿ ಶೋಕದ ಫಸಲ್ ಕೊಡ್ತಾರೆ, ಭಾರಿ ಶೋಕದ ಬುಲೆ ಕೊಡ್ತಾರೆ.
ಹಾ.
ಐತ ನಡುಟೊಂದು ಇಂದು ಡ್ರ್ಯಾಗನ್ ಫ್ರೂಟ್ ಉಂದೆ ಬರಿಟು ಪಾಡ್ದಿನಿ ಪಿರಲ್ಲ ಡ್ರ್ಯಾಗನ್ ಫ್ರೂಟ್ ಅವಲ ಶೋಕ ತೋಜೋಡು ಎಂಕಾಯ್ತು ಕೃಷಿ ಇಂದು ಫಸಲ್ ಬರ್ತದೆ ಲಾಭ ಅವಡ್ದತ್ತು ನಾರ ಜನ ಪೋಪುನ ಸಾದಿ ಆಂಡ ಡ್ರ್ಯಾಗನ್ ಫ್ರೂಟ್ ತೋಜೋಡು.
ಒಬ್ಬ ಹಾ ಹಾ
ಐತ ಬರಿಟ್ ನಡ್ತನ ಒಂಜಿ ಬಾರೆಡ್ ಒಂಜಿ ಕೈಲ್ ತುಲೆ ಏತೇತ್ ಮಲ ಮಲ್ಲ ಕೈ ಕೈಲ್
ಬಾರಿ ಕೆಲವರು ಹೊಲಸು ರಾಜಕೀಯ ಅಂಚೆಂಚ ಅಂದ್ ಅಂಡ ರಾಜಕೀಯನ ಬುಡ್ದು ನಿಗ್ಲೆ ಉಪ್ಪೆರೆಗೆ ಆಪುಜಿ ಮೀನ್ದಲೆ ಕಾಪಾರ್ ನೀರಿಡ್ದು ಮಿತ್ತು ಬತ್ತನ. ಅಣ್ಣ ರಾಜಕೀಯ ಕೆಲವೊಂದು ಸಂದರ್ಭ ಬೇನೆ ಪೂರ ಅನಗ ಈ ಪಚ್ಚೆಲು ನಿಗ್ಲೆ ವಾರೀತಿ ಸಂತೋಷ ಕೊರ್ಪುಂಡು.
ದಾಲಜಿ ರಾಜಕೀಯದ ಮಂಡೆ ವೆಚ್ಚ ಇಪ್ಪಡು, ಬೇತೆ ಮಂಡೆ ವೆಚ್ಚ ಇಪ್ಪಡು. ಏತಾ ಎನ್ನ ಫ್ರೆಂಡ್ ನಗ್ಲು ತೋಟ ತೂಯರ ಬರ್ಪೇರು. ಅಪ್ಪ ಖಾಲಿ ತೋಟದ ಒಂಜಿ ಸುತ್ತು ಬನ್ ಬತ್ತದನ್ನಾಗ ನಂಗೆ ಐಟಿತ್ತಿನಾತ ನೆಮ್ಮದಿ, ಐಟಿಪ್ಪುನಾತ ಪೀಸ್ ಆಫ್ ಮೈಂಡ್ ಬೇತೆ ವಾ ನೆಟ್ಲೆಜಿ. ರಾಜಕೀಯಡು ಕಾ ಕಾರು ಇಪ್ಪುನ ಪತ್ತುನ ಅಪಮಾನ ಮನ್ಪುನ ಅವಮಾನ ಮನ್ಪುನ ಬೇತೆ ಬೇತೆ ಎಂದು ಪಾಡ್ನ ಮಾತುಂಡು ರಾಜಕೀಯಡು. ಆಂಡ ಕೃಷಿ ಪಂಡಂದಂಡ ಅವು ದೇವೇರು ಕೊಡ್ತಾನ ಒಂಜಿ ಗಿಫ್ಟ್. ಐತ ಕೈತರೆ ಬರ್ತದೆ, ಐತ ಆಯ್ನ ಒಂಜಿ ಫಸಲ್ನ ಅವೇ ತೋಟದ ನಡುಡು ತಿನ್ಪುಣಿ ಅಂದಂಡ ಐದು ಮಲ್ಲ ಖುಷಿ ದಾಲಜ್ಜಿ. ದಾದ ಬಣ್ಣದಂಡ ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆ ಕುಕ್ಕು ತಿಕ್ಕೊಂಡು, ಇರುವ ರೂಪಾಯಿಗೆ ಒಂಜಿ ಕಿಲ ಬಪ್ಪಂಗಾಯಿ ತಿಕ್ಕೊಂಡು. ಆನ ನಮ್ಮನೇ ಬಪ್ಪಂಗಾಯ್ದ ಮಾರಾಟ ಬಪ್ಪಂಗಾಯಿನೇ ನಮ ತಿನ್ಪುಂದಂಡ ಐತಾತ್ ಖುಷಿ. ಆ ಕುಕ್ಕುದ ಮಾರಾಟ ಕುಕ್ಕು ಕೊಯ್ಪುನ ಖುಷಿ, ಆ ಬೇತೆ ಬೇತೆ ಡ್ರ್ಯಾಗನ್ ಫ್ರೂಟ್ ಕೊಯ್ಪುನ ಖುಷಿ, ಪೆಲಕೈ ನಮ ಅವಲೇ ಕೊಯ್ದು ಅವಲೇ ತಿನ್ಪುನ ಖುಷಿ, ಐತಾತ್ ಮಲ್ಲ ಖುಷಿ, ಐತಾತ್ ಮಲ್ಲ ಲೈಫ್ ಬೇತೆ ದಾಲೈಜಿ ಸಸ್ಯನ್ನ.
ಪ್ರಾಣಿ ಪಕ್ಷಿಗೆ ಅವು ಪಟ್ಟ ಲೆಕ್ಕನೆ ಇರೆಗಳ ಪಟ್ಟುನ ಆಸೆಗೆ
ಇಂದೇ ದಾದ ಬಂದ ಇಂಚಿನ ಬಪ್ಪಂಗಾಯ್ದ ಇಡೀ ನಮ್ಮ ತೋಟಲೆಡುಂಡು. ನಮ್ಮ ಆ ಮಲ್ಲ ಬಪ್ಪಂಗಾಯ್ದ ದೈತ ಬಪ್ಪಂಗಾಯಿ ದೆಪ್ಪುನಿ ಅವು ಅರೆಗಲಡು ಪೂರ ಪಕ್ಷಿಲೆಗೆ ಪೂರ ಪಕ್ಷಿಲೆಗೆ ಅವಳು ಅವಳು ನೀರು ದೀಪ ಆ ಪಕ್ಷಿ ಬರಿಯರೆ ದೇವರ ದಯಟು ದಿಂಜ ಪಕ್ಷಿಲುಂಡು. ಇರ್ ಕಾನೆ ಮಾತ ಬತ್ತ ತೋಡು ನವಿಲು ನವಿಲ್ನ ಗಿಡಪು ಜಂಕ್ಲೆ ನವಿಲುಗಳ ತಿನ್ಯರ ದೇವರ ದಯಟುಂಡು. ಮೂಲು ಒಂಜಿ ಪತ್ತು ಬಾತ್ಕೋಲಿ ಆ ನೀರಿಡು ಮೀನಿನ ಅವು ಅವು ಐತ ನಲಿಕೆನ್ ತೂದನಗ ಐದು ಮಲ್ಲ ಖುಷಿ ಬೇತೆ ಎಂಕ್ಲೆ ದಾಲಜ್ಜಿ. ಐತ ಒಟ್ಟಿಗೆ ಕೃಷಿ ಇಲಾಖೆ ಮೀನುಗಾರಿಕೆ ನೆಟ್ ಒಂಜಿ ರಡ್ಡು ಸಾವಿರ ಮೀನು ಪಾಡ್ದ ಬಾರಿ ಮಲ್ಲ ಮಲ್ಲ ಮೀನಾತನು ತುಯ್ಯರೆ ಬಾರಿ ಖುಷಿ ಆಪುಂಡು. ಐತ ಒಟ್ಟಿಗೆ ನೂರಾರು ಜನ ಕೆಲಸ ಮನ್ಪೇರು, ಏತಾ ಜನ ಬರ್ಪೇರು, ಅಕ್ಲೆ ದೆಪ್ಪೇರು. ಒಂಜೊಂಜಿ ಬಾರದ ಕೈಲು ತುಳಿ ಯಾನ್ ಒಂಜೇ ಒಂಜಿ ಕೈಲು ಮಾರುಜಿ ಸಸ್ಯನ್ನ, ಒಂಜೇ ಒಂಜಿ ಕೈಲು ಮಾರುಜಿ. ಇಲ್ಲಿ ಇನ್ನು ಮೈಸೂರು, ಇನ್ನು ಮೈಸೂರು
ಮಾರುಜಿ ಬಂಡಾರಂಡ.
ಒಂದೇನು ತಿನ್ಪುಣ್ಯ ಮಾತ. ಈ ಕೈಲನ್ನು ಬೇಲೆದಾಗಲಿ ತಿನ್ನೋಲಿ, ಏರನ್ಲ ದೆತ್ತೋನೋಲಿ, ಏರೆಗ್ಲ ಪಣಿ ಪೂರ್ತಿ ಸಾವಯವ ತೂಲಿ ಗೊಬ್ಬ ಗೊಬ್ಬರದ ರಾಶಿಲೆ
ಹಾ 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 ಐಕ್ಲದಲ್ಲ ಪಾಡುದಿಜ್ಜಿ ಬಹುಶಃ ಎಂದುವೆ ನೀರು ಯಾರಂದು
ದಾಲೆ ದಾಲೆ ನೆಕ್ಕು ಕೋರ್ದ ಪೀ ಪಾಡುಂಡು, ಎಡ್ದ ಬಿಟ್ಟೆ ಪಾಡುಂಡು. ನಮ್ಮ ಎನ್ನ ತೋಟೋಡು ಮೂಜಿ ನಾಳೆ ಎರ್ಮೆಲುಲ್ಲ ಅತ್ತು ನಮ್ಮ ಬಲ್ಲಾರಿ ತರ್ಪವನಿ ಕೋರಿ
ಅಪ್ಪ ಕೋರ್ಲು ಉಳ್ಳಾರ ನಮ್ಮ ಹಾ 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 ಫಾರ್ಮ್ ಉಡ್ದೆ ಬರಪುಂಡು.
ಅದು ಒಂದು ರಾಶಿ ರಾಶಿ ಉಂಟು ತೋಜವೇನು ಹಿರಿಯಾಗಿ.
ಹಾ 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 ಹಾ
ಈ ಬಪ್ಪಂಗೈ ತುಲೆ ನಾನು ಒಂದು ಕಮ್ಮಿ ಇಲ್ಲ ಮೂಜಿ ಕಿಲೋಡ್ ಮಿತ್ತನು. ಈ ಬಪ್ಪಂಗೈ ಮೂಜಿ ಕಿಲೋಡ್ ಮಿತ್ತನು ಪಿರೈತ ಪೂ ಬೋಪುಂಡು ಈರ ಪತ್ ಈ ಜ ದಾಲ್ ತಿನ್ನಿ ಇತ್ತ ತಿನ್ನಿಯರ್ನೆ.
ಹಾ ಹಾ ಕೊಯ್ಪುನ ಬಂಡ ಕಮರ್ಷಿಯಲ್ ಕತೆ ತಿನಿಯರೆ
ಒಂದು ರಡ್ಡು ಬುಡ್ಲೆ ಒಂಜಿ ಕಿಲ ರಡ್ಡು ಕಿಲ ಮೂಜಿ ನಾಲು ಆ ಪುಡಿಟ ಐನು ಆಜಿ ಏಳು ಎನುಮ ಒರಂಬ ಪತ್ತು ಪತ್ತೊಂಜಿ ಪದ್ರಾಡು ಪದಿಮೂಜಿನ ತಿನ್ನಿಯರ ಉಂಟು. ಇನ್ನು ನಾಲ್ಕು ವರ್ಷದ ಒಂದು
ಖಾಲಿ ನಾಲ್ಕು ವರ್ಷದ ಬಾಲೆಲ್ಲ ಅಂದು.
ನಾಲ್ಕು ವರ್ಷ ನಾಲ್ಕು ವರ್ಷ ಅವಳೊಂದು ಮೂಲೊಂದು ತೋಜ ಮೂಲ ಸೈಟ್ಲ ಪಾಡ್ದ
ಹ್ಮ್
ಒಂದು ಕದೊಲಿ ಒಂದು ಕದೊಲಿ ಇಲ್ಲ ಇದು ಕುಂಬಾರ
ಹಾಂ ಹಾಂ.
ಹೊರಪಡೆ ಇಲ್ಲ ರೀ, ಕಮ್ಮಿ ಅಂತ. ಇನ್ನೊಂದು ಹೊಸ ಬಿದ್ದೆ ಇನ್ನು ಕದಲಿ ಈತಿತ್ತು ಮಲ್ಲ ಕೈಲೆಲ್ಲ ಮಾರಿ ಮಾರುದು ಅಂತ. ಡ್ರ್ಯಾಗನ್ ಫ್ರೂಟ್ ಇಂಚೆನೆ ಬರ್ತದೆ. ಇಂದಿತ್ತ ಆಜಿ ತಿಂಗಳ ಆಜಿ ತಿಂಗಳ
ಇದು ನಮ್ಮ ಪಲಕೋರ್ನ ಡ್ರ್ಯಾಗನ್ ಫ್ರೂಟ್ಸ್ ಉಂಟು ಅಲ್ಲ?
ಅವು ಅವಳು ಪೂ ತೋಜ ಇನ್ನೆತ್ತ ಫಿಂಗರ್ ತುಲೆಗೆ
ಹಾಂ ಹಾಂ. ಮಂಗಳತ್ತತೆವು.
ಮಂಗಲ ವಿಶ್ವ ಬಂದು ಒಂದು ಹೊಸ ಬಿದ್ದೆ.
ಹಾಂ ಹಾಂ.
ಇರೋದೊಂದು ಹೊಸ ಮಾತ ಆಲಾಯಿನ ತೋಟಲು ಡ್ರ್ಯಾಗನ್ ಫ್ರೂಟ್ ಅವು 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 ಕಂಬಳು ತೋಜಿದೆ ಬೇಗ ಬಣ್ಣ ಒಂದು ಈ ಅರೆಗಲೋಡು ಓಲಾನ್ಲ ಒಂಜಿ ಇರೆ ಬಗ್ಗದನೆ ತೋಜು ಇರೆಗೆ ಓಲಾನ್ಲ ಮಂಜಲ್ ತೋಜು ತುಲೆಗೆ
ಓ ಹೋ. ಹಾಂ ಹಾಂ. ಪೂರ ಸ್ಪ್ರಿಂಕ್ಲರಾ?
ನೀರಿದ ಒಂದು ಪೂರ ಇರ್ನ ಡ್ರಿಪ್ಸ್ ಪೂರ ಆಟೋಮೆಟಿಕ್.
ಡ್ರಿಪ್ ಇರಿಗೇಷನ್. ಹ್ಞೂ. ಆಯ್ತಾ, ಪೊಟ್ಟೆದ ಬಗ್ಗೆ ದಾದನ ಪಂಡರು
ದಾಲೆ ಕಂಗ ಕೃಷಿನ ನಮ್ಮ ಏತು ಪ್ರೀತಿ ಮನ್ಪನ ಕಂಗದ ನಮ್ಮ ಬಾಳೆದಲಕ ಪ್ರೀತಿ ಮಂತನ ಅವಳ ನಮ್ಮನ ಪ್ರೀತಿ ಮನ್ಪನ ಒಂಜಿ ಹಿರಿಯಾಕ್ಲು ಪನ್ಪೇರು ತೂಲೆ ಪ್ರತಿ ಒಂಜಿ ಪೊಟ್ಟೆ ತೂಲೆ ನಂಗೆ ಕಾಣ ಏಳು ಗಂಟೆಗೆ ಇಲ್ಲಾರ್ದು ಪಿದಾರ್ದಂಡ ಈ ರಾಜಕೀಯದ ನೆಟ ಜಂಜಾಟೋಡು ನಮ್ಮ ಹೊರ ಬತ್ತದ ನೆಂತುದು ಪೋಯ್ಜಿಂದನ ನಂಗೆ ನಿದ್ರೆ ಬರಂದು. ಆಂಡ ಎನ್ನ ಬೇಲೆ ದಾಕ್ಲು ದೇವದುರ್ಲಭ ಪಾಟಿಡೆಜ್ಜ ದೇವದುರ್ಲಭ ಕಾರ್ಯಕರ್ತ ಬಂದುಲೇರು ಅಂಚೆ ನನ್ನ ಬೇಲೆ ದಾಕ್ಲ ಒಂಜಿ ದೇವದುರ್ಲಭ ನಮ್ಮ ಇಜ್ಜಿಂದಾನ್ಲ ಇನ್ ತೂಪುನಿ I ಅಕ್ಲೆ ಎಂದು ಮನ್ಪುನಿ ಕೊರಿಯರ್ ಎಂದೆ ಇಂಬ್ಯಾಗೆ ಸಾಧಾರಣ ಇರುವತ್ತೈದು ವರ್ಷ ಜಾಸ್ತಿ ಅನ್ ಇಂಬ್ಯಾಗೆ ಫುಲ್ ಕಾಂಟ್ರಾಕ್ಟ್ ಇತ್ತ ಶುರು ಖಾಲಿ ಬೇಲೆ ಬೈದಿನಾಕ್ಲೆ ಇತ್ತ ಬಾರಿ ಮಲ್ಲ ಜನ ಎನ್ನ ಬೇಲೆ ದಾಕ್ಲೆ ಎಂಚೆ ಇಪ್ಪರು ಸಸಿಯನ್ನ ಬಂಡ ಆಯ್ ಮಾಮೂಲಿ ಲಾಟ್ ಪೋಟ್ ಇಪ್ಪರಲ್ಲಿ ಆಡ ಹೂ ಕಾರಂದು ಈರ ಆಡಕ್ಕೆ ನೋಡು ಮುಪ್ಪತ್ತೈದು ಲಕ್ಷ ರೂಪಾಯಿದ ಕಾರ್ ಆಯ್ ತಿರುಗು ದಾದಂಡ ಆಯ್ ಬೆಂದದ ತಿರುಗು ಎನ್ನ ಬೇಲೆದ ಅಂಚೆ ಇಪ್ಪೋಡು.
ಟ್ಯಾಕ್ಸ್ ಕಟ್ಟೋರು.
ಆ ಆಣ ಇಲ್ಲಿ ಲಾಟ್ ಬೋಟ್ ಇಲ್ಲ ಇರಲ್ಲ ಆಣ ಇಲ್ಲ ಒಂಜಿ ಪತ್ತೈದು ಇಪ್ಪತ್ತು ಲಕ್ಷ ರೂಪಾಯಿ ಇಲ್ಲ ಆಯ್ ರಾತ್ರಿ ಬಗ್ಗೆ ಎನ್ನೆಟ್ಟು ಬೆಂದದ ಎಡ್ಡ ಓಡು ಬಂದ್ಬಂಜಿ ಭಾವನೆ ಮಾತಿರಲ್ಲ. ಬಾಕಿ ದಾಖಲೆ ದಾದನ್ನ ಬೆಲೆ ದಾಖಲೆ ಎಡ್ಡ ಬೇಲೆ ದಾಖಲೆ ಎಡ್ಡ ಅವಡು ಎನ್ನ ಕಾರು ಉಂಡು ಅವೇ ಕಾರು ಉಂಡು ಆಡ ಗೊತ್ತಾಯ್ತು. ಆ ಅಂಚ ಮಲ ಖುಷಿ ಪಾಪ ರಾತ್ರಿ ಬಗ್ಗೆ ಬೆನ್ಪವು ಇನ್ನು ಒಂಜಿ ವರ್ಷಡು ನಾನು ಪೂ ಹೋಗು.
ಸಂತೋಷ್ ರಚನೆ ಒಂದು
ಒಂದು ಕಂ ಕಂಬಳದ ಎರ್ಲೆಗ್ ಕಿದೆ ಒಂದಿಪ್ಪುಂಡು.
ಹ್ಮ್
ಐತ ಆಮೆಟ್ ಲೇಬರ್ ಸೆಟ್, ಐತ ಆಮೆಟ್ ಒಂಜಿ ಸ್ಟೋರ್, ಐತ ಆಮೆಟ್ ಪೆತ್ತಾಗ ಎರ್ಮೆಗ್ ವ್ಯವಸ್ಥೆ.
ಗೋಣಿರ್ಲು ಇತ್ತ ನಡ
ನಮ್ಮ ಎನ್ಮ ವರ್ಷ ಕಂಬಳದ ಎರ್ಲು ಅಡ್ಡ ಬಲ ಕನೆ ಬಲ ಬಾರಿ ತಿಗರು ಪ್ರೈಸ್ಲ ಹಾಕತೇನೆ.
ಹ್ಮ್
ಇದಕ್ಕೆ ಇಂಕ ಆರೋಗ್ಯ ಅವರ ಕೈ ಕೊರ್ಂಡು ಆರೋಗ್ಯ ಕೈ ಕೊರಿಯಕ್ಕ ಕಾರಣಾಂತರಡು ಮಾರುನಂಚಿನ ಪರಿಸ್ಥಿತಿ ಅನ್ ಇತ್ತೆ ಪಿರ ಎರು ಕಟ್ಟೋಡು ಮನಸಾತದ. ಐಕ್ ಬಾರಿ ಶೋಕದ ಒಂಜಿ ಕಿದೆ ಮಾತ ಆವೊಂದುಂಡು ಬರ್ಪುನ ಕಂಬ್ಳಗು
ಒಂದು ನಮ್ಮ ಒಲ್ತ ತೋಟಾಡು ಬೋಳಿಯಾರದ ಬೊಕ್ಕೊಂಜಿ ತೋಟಾಡತೆ ಇಡೆಗೆ ಅಂದಕ್ಕೆ ಮತ್ತು ಕಿದೆ ಉಪ್ಪುನೆ
ಎಂಜಿನ ಎರ್ಲ ಅವೇ ಅವು ಮಿತ್ತ ಅವಲೊಂಜಿ ಕಿದೆ ಉಂಡು ಐಟ್ ಕಟ್ಟುವಂತೆ. ಹಾಂ, ಒಂದು ಬೋಲಿಯಾರ್ ತೋಟ ಅಂದು ಬೋಲಿಯಾರ್ ತೋಟ ಅಂದು ಬೋಲಿಯಾರ್ ತೋಟ.
ಅಂಚತ್ತತ್ತೆ ಈ ಈ ತೋಟದ ಪುದರ್ ಹಾಂ ಮುಲ್ದಾದ ಪುರ ಸಂತೋಷಣ್ಣ.
ನೆಟ್ ಈ ಕಂಗಲು ಪೂರ ಪರ ಕಂಗಲು ಇರುವತ್ತೈದು ವರ್ಷ ಕರಿಂದು ಐತೊಟ್ಟಿಗೆ ಎಂದು ಅವು ಕೊಕ್ಕದ ಮರಕಲು, ಪರಂಗಾಯ್ದ ಮರಕಲು ಉಂಡ ಬೋಡಿತ್ತನಾತ್, ಕುಕ್ಕುದ ಮರಕಲು ಉಂಡು, ಪೆಲಕಾಯ್ದ ಮರಕಲು ಉಂಡು.
ಹಾಂ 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 ಹಾಂ
ಒಂಜಿ ಮೂಲೊಂಜಿ ಮಿತ್ತೊಂಜಿ ಮರ ಉಂಟು ಪೆಲಕಾಯ್ದ ಮರ. ಇದು ನೂದು ನೂತೈವ ಪೆಲಕಾಯಿ ವರ್ಷ ಲಾಪುಂಡು.
ಹಾಂ
ಜಾಸ್ತಿ ಫಿಫ್ಟಿ ಪರ್ಸೆಂಟ್ ಪಶು ಒಂದು ಪಕ್ಷಿಗಳೆಲ್ಲ ಪಂಜಿಲೆಗಳ ಮಾರ್ತಿಪ್ಪಂದ ಏರೆ ಬೋರ್ಡ್ನಲ್ಲ ಪತೊಂದು ಹೋಗ್ಲಿ ಪತೊಂದು ಹೋಗ್ಲಿ.
ಒಂಜಿಲ ಮಾರ್ದಪ್ಪನ್.
ಪೆಲಕಾಯಿ ಪೆಲಕಾಯಿ ಕುಕ್ಕು ಮಾರ್ದಿನ ಹೆಚ್ಚು ಇತಿಹಾಸ ಮಾರ್ದಿಚ್ಚಿ.
ಹ್ಮ್
ಇತ್ತೆ ಕಾಮರ್ಷಿಯಲ್ ಯಾನ್ ಇತ್ತೆ ಪತ್ತು ಎಕರೆಡ್ ಫ್ರೂಟ್ಸ್ ತಂದು ಮಂತೆ ಅವು ಕಮರ್ಷಿಯಲ್. ಕಾಲಕ್ರಮೇಣ ಒಂಜಿ ಬಾರಿ ಟೂರಿಸಂ ಸೆಂಟರ್ ಮನ್ಪೆರ
ಹ್ಮ್ ಹ್ಮ್
ಹಟ್ಟು ಮಾತ ಮಂತದು, ಸ್ವಿಮ್ಮಿಂಗ್ ಪೂಲ್ ಲೆಕ್ಕ ಮಂತದು. ಇತ್ತೆ ಈರು ತುಯರ್ತ ಕೆರೆ ಬಾರಿ ಮಲ್ಲ ಐನ್ ಮಾತ ಮಂತದು. ಅವ್ಲು ಅವ್ಲು ಈ ಇನ್ನೇನು ತೂವೊಡುಂದಾಂಡ ಈ ಪೇರಂಗಾಯಿ, ಈ ಕುಕ್ಕು, ಈ ಡ್ರ್ಯಾಗನ್ ಫ್ರೂಟು, ಈ ಮ್ಯಾಂಗೋಸ್ಟೀನ್ ಬೊಕ್ಕ ನಮ್ಮ ಉಂದು ಎಂಜಿನ ಒಂಜಿ ರಡ್ಡರೆ ಎಕರೆ ಜಾಗೆಡ್ ಉಂದುಂಡು ರೊಂಬಟನ್ ಉಂಡು.
ರ್ಯಾಂಬುಟನ್.
ಅಂಚನೆ ಪೆಲಕ್ಕಾಯ್ದನೆ ಒಂಜಿ ನಿಯರ್ ಅಬೌಟ್ ಇರ್ನೂದು ದೈಕ್ಲು ಪೆಲಕ್ಕಾಯ್ದನೆ ಉಂಡು ಬೇತೆ ಬೇತೆ ಅನಿಲ್ ಜಾಕ್ನಲ್ಲಿ ತಗೊಂಡಾಯ್ದನ. ಬೊಕ್ಕ ಈ ರೊಂಬಟನ್ ನಮ್ಮ ಮ್ಯಾಂಗೋಸ್ಟೀನ್ಲ ತಿರುವನಂತಪುರ ತಗೊಂಡಾಯ್ದನೆ ಮಲ್ಲ ರೇಟ್ದ.
ಹ್ಮ್
ಮುಳು ಮುಲ್ತೆ ಪಾಡ್ದನೆ ಐದು ಎಕರೆ ಜಾಗೆಡ್ ಇನ್ನುಂಡು ಮ್ಯಾಂಗೋಸ್ಟೀನ್.
ಮ್ಯಾಂಗೋಸ್ಟಿನ್ ಇತ್ತೆ ಒಂಜಿ ದೈಕ್ ಒಂಜಿ ಸಾವಿರ ರೂಪಾಯಿ ಎರ್ನಾಕುಲಂ ಹುಡುಕೊಂಡಿದ್ದೀನಿ ಎರ್ನಾಕುಲಂ. ಅಂತೂ ಕೃಷಿ ಒಂಜಿ ಚೂರು ಓ ಮಗಕ್ಕೆ ದಿಂಜ ಆಸಕ್ತಿ ಕೃಷಿತ್ಲ ನೆಟ್ಲ ಸಿವಿಲ್ ಇಂಜಿನಿಯರಿಂಗ್ ಅದು ಬರ್ತೇನೆ.
ಮಗಕ್ಕೆ ಚೂರು ಆಸಕ್ತಿ ಇತ್ತಲೆ ಕೊಂಡ. ಹ್ಮ್ ಹ್ಮ್ ಸಿವಿಲ್ ಇಂಜಿನಿಯರಿಂಗ್ ಆದ್ ಬರ್ತೀರಾ?
ಇಂದುವೆ ಜಾಗೆಲ್ಲ ಒಂಜೆಲ್ಲ ಕೃಷಿ ಸಕ್ಸಸ್ ಆಯ್ಜಿಂದಂಡ నేను ಕಮರ್ಷಿಯಲ್ ಮಂತದೆ ಮಲ್ಲ ಲೇಔಟ್ ಮನ್ಪುನ ಅಂದಾಜಿ.
ಹಾ.
ಅಂತೂ ಎಂಚಿನ ಆಪುಂಡು ದೇವೆರ್ನ ಮಿತ್ತು ಪ್ರಯತ್ನ ನಮ್ಮ ಫಲ ಕೊರ್ಪುನ ಯಾರು ಅಂತೂ ಒಂಜಿ ನೂದು ಜನಕ್ಕೂ ಬೇಲೆ ಕೊರಡು ಪನ್ಪುನ ಆಸೆ ಉಂಡು ನೆತ್ತ ನಡುಟು.
ನೂದು ಜನಕ್ಕೆ.